ಅರೆ ಅಲೆಮಾರಿ ಒಕ್ಕೂಟ ಬೆಂಗಳೂರು ಹಾಗೂ ಎಲ್ಲ ಜಿಲ್ಲೆಗಳ ತಾಲೂಕುಗಳ ಒಕ್ಕೂಟದ ವತಿಯಿಂದ ಈ ಒಂದು ಅಹೋರಾತ್ರಿ ಧರಣಿಯನ್ನು ಈ ಒಂದು ದಿನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಎಲ್ಲ ಅಲೆಮಾರಿಗಳಿಗೆ ಇವತ್ತು ಕೂಡ ರಾಜ್ಯದ ಹಲವಾರು ಭಾಗಗಳಲ್ಲಿ ಅಲೆಮಾರಿಗಳು ವಾಸಿಸ್ತಾ ಇರುವಂತಹ ಸ್ಥಳಗಳನ್ನು ನೋಡಿದ್ರೆ ಬಹಳ ಹೀನಾಯ ಸ್ಥಿತಿಯಿಂದ ಅವರು ವಾಸ ಮಾಡ್ತಾ ಇದ್ದಾರೆ. ಹಾಗೂ ಯಾವುದೇ ಒಂದು ಸರ್ಕಾರದ ಒಂದು ವಿಶೇಷ ಮೀಸಲಾತಿ ನಮ್ಗೆ ಇದುವರೆಗೂ ಕೂಡ ಸರ್ಕಾರ ನೀಡಿಲ್ಲ. ಹಾಗೂ ಶಿಕ್ಷಣದಲ್ಲಿ ಕೂಡ ನಮಗೆ ಬಹಳ ಅನ್ಯಾಯ ಮಾಡಿದ್ದಾರೆ. ನಾವು ಕೇಳಿ ಬರೋದಿಷ್ಟೇ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಏನು ವಿಶೇಷ ಸೌಲಭ್ಯ ಇದೆ ಅದು ಕೂಡ ನಮಗೆ ಕೊಡಬೇಕಾಗ್ತದೆ. ಹಾಗೂ ನಮ್ಮ ರಾಜ್ಯದ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಸರ್ಕಾರಿ ಜಾಗದಲ್ಲಿ ಸುಮಾರು 10 ವರ್ಷಗಳಿಂದ ಬೇರೆ ಟೆಂಟ್ಗಳನ್ನ, ಗುಡಿಸಲುಗಳನ್ನ ಹಾಕೊಂಡಿರ್ತಕ್ಕಂಥ ಸ್ಥಳಗಳಿಗೆ ಕೂಡಲೇ ಹಕ್ಕುಪತ್ರಗಳನ್ನ ನೀಡಬೇಕು ಹಾಗೂ ಅದಕ್ಕೆ ಸಂಬಂಧಪಟ್ಟಂತ ಪಾಣಿಯನ್ನ ಕೂಡ ನೀಡಬೇಕು ಅಂತೇಳಿ ನಮ್ಮ ಬೇಡಿಕೆಯಾಗಿದೆ. ಹಾಗೂ ಅಲೆಮಾರಿ ಮತ್ತು ಅರೆಅಲೆಮಾರಿ ಹೆಚ್ಚಾಗಿ ವಾಸಿಸುತ್ತಿರುವ ನಮ್ಮ ರಾಜ್ಯದ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಒಂದು ಅಲೆಮಾರಿ ಸಮುದಾಯವನ್ನು ನಿರ್ಮಿಸುವ ಮುಖಾಂತರ ಮತ್ತು ವಸತಿ ಶಾಲೆಗಳನ್ನ ತೆರೆಯುವುದು ನಮ್ಮ ಬೇಡಿಕೆಯಾಗಿದೆ. ಈ ಒಂದು ಸರ್ಕಾರ ಇದು ಕೂಡ ಬಗೆಹರಿಸಬೇಕಾಗ್ತದೆ. ಉಚಿತ ಖಾಸಗಿ ಕಾಲೇಜುಗಳಲ್ಲಿ ಅಲೆಮಾರಿ ಅಭ್ಯರ್ಥಿಗಳಿಗೆ ಯಾವುದೇ ಮಾಡದೆ ಉಚಿತವಾಗಿ ನೇರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು. ಅಂದ್ರೆ ಯಾವುದೇ ಒಂದು ಪರೀಕ್ಷೆಗಳನ್ನ ಇಡದೆ ಹಾಗೆ ನಮ್ಮ ಅಲೆಮಾರಿ ಹಾಗೂ ಅರೆಮಾರಿ ಮಕ್ಕಳಿಗೆ ನೇರವಾಗಿ ಉಚಿತ ಶಿಕ್ಷಣವನ್ನು ಮತ್ತು ಅವಕಾಶವನ್ನ ಬೇಡಿಕೆಯಾಗಿದೆ. ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನು ಕೂಡಲೇ ನೇಮಕಾತಿ ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಈಗ ನಾವು ಮಾಡ್ತಾ ಇದ್ದೇವೆ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ ನೀಡುವ ಮಾನದಂಡವನ್ನ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಅಲೆಮಾರಿ ಮಕ್ಕಳಿಗೆ ನೀಡಬೇಕು ಅಂತ ಹೇಳಿ ನಾವು ಸರ್ಕಾರವನ್ನ ಒಂದು ಪ್ರಮುಖ ಬೇಡಿಕೆಯಾಗಿ ನಾವು ಕೇಳ್ಕೊಂತ ಇದ್ದೇವೆ. ಸರ್ಕಾರ ಅಲೆಮಾರಿ ಮತ್ತು ಅರೆಅಲೆಮಾರಿ ಆಯೋಗವನ್ನು ಕೂಡಲೇ ಅನುಷ್ಠಾನಗೊಳಿಸಬೇಕು. ನಮ್ಮ ಅಲೆಮಾರಿ ಜನಾಂಗದಲ್ಲಿ ಬರುವ 46 ಜಾತಿಗಳ ಕುಲಶಾಸ್ತ್ರೀಯ ಅಧ್ಯಯನ ತ್ವರಿತವಾಗಿ ಪೂರ್ಣಗೊಳಿಸಬೇಕಂತೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೂ ಅಲೆಮಾರಿ ಮತ್ತು ಅರೆಅಲೆಮಾರಿ ಉನ್ನತ ಶಿಕ್ಷಣಕ್ಕಾಗಿ ಸಾಲಕ್ಕಾಗಿ ಇರುವಂತಹ ಜಾಗತಿಕ ಅಂಕಶ್ರೇಣಿ 1000 ನಿರ್ಣಯವನ್ನು ವಿದ್ಯಾರ್ಥಿಗಳು ಯಾವುದೇ ಜಾಗತಿಕ ಅಂಕ ನಿರ್ಧರಿಸದೆ ವಿದೇಶಿ ಶಿಕ್ಷಣಕ್ಕೆ ಸಾಲವನ್ನ ನೀಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ. ಹಾಗೂ ಅರೆಮಾರಿ ಅರೆ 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 ಅಲೆಮಾರಿ ಜನರಿಗೆ ನೀಡುವ ಜಾತಿ ಆದಾಯ ಮತ್ತು ಮರಣ ಪತ್ರ ಪತ್ರ ನೀಡುವ ಅಧಿಕಾರಿ ವರ್ಗದವರು ನಮ್ಮಂತವರನ್ನು ಸತಾಯಿಸದೆ ಸರಿಯಾಗಿ ಅವರ ಹೆಸರು, ಜಾತಿ, ಜನಾಂಗವನ್ನು ನಮೂದಿಸಿ ನೀಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಅಲೆಮಾರಿ ಹಾಗೂ ಅರೆ ಫಲಾನುಭವಿಗಳಿಗೆ ಭೂ ಖರೀದಿ ಯೋಜನೆಯಲ್ಲಿ ಮಂಜೂರಾದ ಸಾಲಕ್ಕೆ 25%ರಷ್ಟು ಸಬ್ಸಿಡಿ ಒದಗಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನ ಇಟ್ಟಿದ್ದೇವೆ. ಮತ್ತೆ ಅರೆಮಾರಿ ಹಾಗೂ ಅರೆ ಅಲೆಮಾರಿ ಜನಾಂಗದ ಜನರಿಗೆ ವೃದ್ಧಾಪ್ಯ ವೇತನ, ಅಂಗವಿಕಲರಿಗೆ, ಅನಾಥರಿಗೆ 2000 ಮಂಜೂರುಗೊಳಿಸಬೇಕು ಅಂತ ಹೇಳಿ ಕೂಡ ಇನ್ನೊಂದು ಕೂಡ ಪ್ರಮುಖ ಬೇಡಿಕೆಯನ್ನ ನಾವು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಒಂದು ಐತಿಹಾಸಿಕ ದಿನ ಆಗಿದೆ. ಅಲೆಮಾರಿಗಳ ಬೇಡಿಕೆಗಳನ್ನ, ಅಲೆಮಾರಿಗಳ ಸಮಸ್ಯೆಗಳನ್ನ ಒಂದು ಕೂಗನ್ನು ಕೂಗಲು ವಿಧಾನಸೌಧಕ್ಕೂ ಸಹ ಅಲೆಮಾರಿಗಳು ಸಹ ಪ್ರತಿಭಟನೆ ಮಾಡ್ತಾರೆ, ಮನವಿಯನ್ನ ಸಲ್ಲಿಸ್ತಾರೆ, ಆ ಧರಣಿಯನ್ನು ಮಾಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಧರಣಿಯ ಅಹೋರಾತ್ರ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಇಂದು ಮತ್ತು ನಾಳೆ 2 ದಿನಗಳ ಕಾಲ ರಾಜ್ಯದ ಜಿಲ್ಲೆ ಜಿಲ್ಲೆಗಳಿಂದ ಆಗಮಿಸಿ ಅಲೆಮಾರಿ ಬಂಧುಗಳು ತಮ್ಮ ಸಮಸ್ಯೆಗಳ ಮತ್ತು ಹಕ್ಕುಗಳನ್ನು ಒತ್ತಾಯಿಸಿ ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ ಬೇಡಿಕೆಯನ್ನು ಇಟ್ಟು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆತ್ಮೀಯ ಬಂಧುಗಳೇ, ಇವತ್ತು ನೋಡಿದರೆ ಅಲೆಮಾರಿಗಳಿಗೆ ಸರ್ಕಾರ ಬಜೆಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಹಣವನ್ನು ನೀಡಿರುವುದಿಲ್ಲ, ಹಾಗೂ ಸರ್ಕಾರದ ಸವಲತ್ತುಗಳನ್ನು ಸಹ ಕೊಡ್ತಾ ಇಲ್ಲ. ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡುವಂತ ನಿಟ್ಟಿನಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಗೌರವಾಧ್ಯಕ್ಷರ ಒಂದು ಆಸೆ ಏನಂದ್ರೆ, ಬೇರೆ ಟೆಂಟ್ ಹಾಕೊಂಡಿರ್ತಕ್ಕಂಥ ಎಲ್ಲರಿಗೂ ಸಹ ಮನೆಯನ್ನ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಸಹ ಕಾರ್ಯೋನ್ಮುಖರಾಗಿದ್ದಾರೆ. ಹಾಗೆ 10 ವರ್ಷಗಳ ಮೇಲ್ಪಟ್ಟು ಯಾರು ಯಾವ ಜಾಗದಲ್ಲಿ ವಾಸಿಸ್ತಾರೋ ಅಂತವರಿಗೆ ಪಹಣಿಯನ್ನ ಮತ್ತು ಹಕ್ಕುಪತ್ರವನ್ನ ನೀಡುವಂತಹ ನಿಟ್ಟಿನಲ್ಲಿ, ಹಾಗೂ ಯಾವುದೇ ಪ್ರತಿ ಜಿಲ್ಲೆಗಳಲ್ಲೂ ಸಹ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಸಮುದಾಯ ಭವನವನ್ನ ನಿರ್ಮಾಣ ಮಾಡಬೇಕು ಅಂತ ನಿಟ್ಟಿನಲ್ಲಿ, ಹಾಗೆ ಶಿಕ್ಷಣದಲ್ಲಿ ಸಿಇಟಿ ಮತ್ತು ನೆಟ್ಟಲ್ಲಿ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ನೀಡುವಂತಹ ಸೌಲಭ್ಯವನ್ನು ಸಹ ಅಲೆಮಾರಿಗಳಿಗೆ ನೀಡುವಂತಹ ರೀತಿಯಲ್ಲಿ ನೀಡಬೇಕು ಅಂತ ಹೇಳಲಿಕ್ಕೆ ಒತ್ತಾಯ. ಹಾಗೆ ಹಾಗೆ ಅನೇಕ 46 ಸಮುದಾಯದ ಕುಲಶಾಸ್ತ್ರ ಅಧ್ಯಯನ ಆಗಬೇಕು. ಅಲ್ಲಿ ಅವರಿಗೆ ಒಂದು ಉತ್ತಮವಾದಂತಹ ಸ್ಥಾನಮಾನವನ್ನು ಕೊಡುವಂತ ನಿಟ್ಟಿನಲ್ಲಿ ಈ ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ ಒಂದು ಮನವಿಯನ್ನ ಸಲ್ಲಿಸುವ ಇದರ ಮೂಲಕ ಒಂದು ಧ್ವನಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಹಿಂದುಳಿದ ವರ್ಗಗಳ ಪ್ರವರ್ಗ 1 ಜನಾಂಗಗಳ ಒಕ್ಕೂಟದ ವತಿಯಿಂದ ಗೌರವ ಅಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ನೇತೃತ್ವದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳ ಅಲೆಮಾರಿ, ಅರೆ ಅಲೆಮಾರಿ ಒಕ್ಕೂಟಕ್ಕೆ ಒಳಪಟ್ಟ ಜಿಲ್ಲಾ ಸಂಘಗಳ ಸಹಕಾರದಲ್ಲಿ ಅಲೆಮಾರಿ, ಅರೆ ಅಲೆಮಾರಿ ಜನಾಂಗಗಳ ಹಲವಾರು ಬೇಡಿಕೆಗಳನ್ನು ಮುಂದಿರಿಸಿ ಅಹೋರಾತ್ರಿ ಧರಣಿಯನ್ನು ಸೋಮವಾರ ನಡೆಸಿದರು.
ಅಲೆಮಾರಿ ಜನಾಂಗಗಳ ಒಕ್ಕೂಟಕ್ಕೆ, ಅಲೆಮಾರಿ ಜನಾಂಗಗಳ ಒಕ್ಕೂಟಕ್ಕೆ, ಅಲೆಮಾರಿ ಜನಾಂಗಗಳ ಒಕ್ಕೂಟಕ್ಕೆ ಬೇಕೇ ಬೇಕು.
ಅಲೆಮಾರಿ, ಅರೆ ಅಲೆಮಾರಿ ಒಕ್ಕೂಟದ ಅಹೋರಾತ್ರಿ ಧರಣಿಯನ್ನು ಬುಡಬುಡಿಕೆ ನುಡಿಸುವ ಮೂಲಕ ಬೆಂಗಳೂರು ದಾಬಾಸ್ಪೇಟೆಯ ವಣಕಲ್ಲು ಮಠದ ಮಠಾಧೀಶರು ಪರಮಪೂಜ್ಯ ಶ್ರೀ ಶ್ರೀ ಬಸವ ರಮಾನಂದ ಸ್ವಾಮೀಜಿ ಉದ್ಘಾಟಿಸಿ, ಅಲೆಮಾರಿ, ಅರೆ ಅಲೆಮಾರಿ ಜನಾಂಗಕ್ಕೆ ನ್ಯಾಯವಾಗಿ ಸಿಗಬೇಕಾದ ಜಾಗ, ವಸತಿ ಇತ್ಯಾದಿ ಸವಲತ್ತುಗಳು, ವಿದ್ಯಾರ್ಥಿಗಳಿಗೆ ಆಯಾ ಜಿಲ್ಲೆಗಳಲ್ಲಿ ವಸತಿ ಗೃಹ, ಅಲೆಮಾರಿಗಳಿಗೆ ಆಯಾಯ ಜಿಲ್ಲೆಗಳಲ್ಲಿ ಕಲ್ಯಾಣ ಮಂಟಪ, ಸಮುದಾಯ ಭವನ, ರುದ್ರಭೂಮಿ ಇತ್ಯಾದಿ ಸವಲತ್ತುಗಳನ್ನು ಸರ್ಕಾರ ತಕ್ಷಣ ಒದಗಿಸಿಕೊಡುವ ವ್ಯವಸ್ಥೆ ಮಾಡಬೇಕು. ಅಲೆಮಾರಿ, ಅರೆ ಅಲೆಮಾರಿ ಜನಾಂಗಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನ ನೀಡಬೇಕು ಎಂದು ಒತ್ತಾಯಿಸಿದರು. ಅಲೆಮಾರಿ, ಅರೆ ಅಲೆಮಾರಿ ಜನಾಂಗಗಳ ದುಸ್ಥಿತಿಯ ಬಗ್ಗೆ ನ್ಯಾಯವಾಗಿ ಸಿಗಬೇಕಾದ ಸವಲತ್ತುಗಳ ಕುರಿತು ಸರ್ಕಾರಕ್ಕೆ ಈ ಹಿಂದೆ ಹಲವಾರು ಬಾರಿ ಮನವಿ ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನೂ ಹಲವಾರು ಬೇಡಿಕೆಗಳು ಇವೆ. ಆದ್ದರಿಂದ 46 ಜಾತಿ ಜನಾಂಗದ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕು. ಇಲ್ಲವಾದರೆ ಮುಂದಕ್ಕೆ ಮತ್ತಷ್ಟು ಹೆಚ್ಚಿನ ಹೋರಾಟ ಮಾಡಬೇಕಾದೀತು ಎಂದು ಒಕ್ಕೂಟದ ಗೌರವಾಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ತಿಳಿಸಿದರು.
ನಮಗೆ ಸ್ಪಂದನೆ ದೊರಕದೇ ಇದ್ದಂತ ಸಂದರ್ಭದಲ್ಲಿ ಇವತ್ತು ನಾವು ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ನಾವು ಬಹಳ ಶಾಂತಿಯುತವಾಗಿ ನಾವು ಮಾಡ್ತಾ ಇದ್ದೇವೆ. ಇದು ಶಾಂತಿಯುತ ಅಂತ ಹೇಳಿದ್ರೆ, ಇದನ್ನ ಸರ್ಕಾರವೇನೋ ಮೊಂಡುತನವನ್ನು ಪ್ರದರ್ಶನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೂಡ ನಾವು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಒಟ್ಟಿನಲ್ಲಿ ನಮ್ಮ ಹಲವಾರು ಬೇಡಿಕೆಗಳಿವೆ. ಇವತ್ತು ಬಹಳ ಮುಖ್ಯವಾಗಿ ಕಳೆದ 10 ವರ್ಷಗಳಿಂದ ನಮ್ಮ ಸರ್ಕಾರಿ ಜಾಗದಲ್ಲಿ ನಮ್ಮ ಅಲೆಮಾರಿ ಬಂಧುಗಳು ಟೆಂಟ್ ಬೇರೆ ಈ ರೀತಿ ಹಾಕಿದವರಿಗೆ ಆ ಜಾಗವನ್ನ ಅವರ ಹೆಸರಿನಲ್ಲಿ ಬರೆದು ಕೊಡಬೇಕು. ನಮ್ಮ ಅಲೆಮಾರಿ ಜನಾಂಗದ ಜನಾಂಗದವರಿಗೆ ಪ್ರತಿ ಜಿಲ್ಲೆಯಲ್ಲೂ ಕೆಲವು ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ತಾಲೂಕುಗಳಲ್ಲೂ ಕೂಡ ಅಲೆಮಾರಿ ಸಮುದಾಯ ಭವನವನ್ನ ನಿರ್ಮಿಸಿಕೊಡ್ಬೇಕು ಅಂತದ್ದು. ಅದೇ ರೀತಿ ನಮ್ಮ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರ ಅಂತಿಮ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಅವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾರೆ. ಅದಕ್ಕೆ ಬೇಕಾಗಿ ಅಲೆಮಾರಿ ರುದ್ರಭೂಮಿಯನ್ನ ನಿರ್ಮಿಸಿಕೊಡ್ಬೇಕು ಎಂಬಂತದ್ದು ಬೇಡಿಕೆ ಇದೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಮಕ್ಕಳು ಯಾವ ರೀತಿ ಅಂತ ಹೇಳಿದ್ರೆ ಆ ಕಡೆ ಬೇರೆನೂ ಅಲ್ಲ, ಈ ಕಡೆ ಗುಡಿಸಲು ಅಲ್ಲ, ಒಂದು ರೀತಿಯಾದ ಏನೋ ಒಂದು ಬಹಳ ಚಿಂತಾಜನಕ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿರುವಂತಹ ಈ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಬಂಧುಗಳಿಗೆ ಸರ್ಕಾರ ಉತ್ತಮ ಮಟ್ಟದ ಒಂದು ಮನೆಗಳನ್ನು ನಿರ್ಮಿಸಿಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳು ಇವತ್ತು ಸಿಇಟಿ ಮತ್ತು ನೀಟ್ ಎಕ್ಸಾಮ್ ಬರೆಯುವಂತ ಸಂದರ್ಭದಲ್ಲಿ ಹಿಂದೆ ಯಾವ ರೀತಿ ಎಸ್ಸಿ ಎಸ್ಟಿ ಮಕ್ಕಳಿಗೆ ಇದ್ದಂತ ಮಾನದಂಡ ನಮ್ಮ ಅಲೆಮಾರಿ ಮಕ್ಕಳಿಗೆ ಇತ್ತು, ಅದನ್ನೇ ಆ ಮಾನದಂಡ ಅನುಸರಿಸಬೇಕು ಅನ್ನೋ ಒಂದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಅಲೆಮಾರಿ ಈ 46 ಜಾತಿ ಜನಾಂಗವನ್ನ ಬೇರ್ಪಡಿಸಿ, ದೇವರಾಜ ಅರಸು ನಿಗಮದಿಂದ ಬೇರ್ಪಡಿಸಿ ನಮ್ಮದೇ ಆದಂತ ಒಂದು ಅಲೆಮಾರಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ದು, ನನ್ನನ್ನ ಪ್ರಥಮ ಅಧ್ಯಕ್ಷರನ್ನೇ ಕೂಡ ನೇಮಕ ಮಾಡಿದ್ದು. ಆದ್ರೆ ಈಗ ಬಂದಂತ ಸರ್ಕಾರ ಇಷ್ಟರವರೆಗೆ ಈ ಒಂದು ನಿಗಮಕ್ಕೆ ಅಧ್ಯಕ್ಷರನ್ನೇ ನೇಮಕ ಮಾಡದೆ ಬಹಳಷ್ಟು ನಮಗೆ, ನಮ್ಮ ಜನಗಳಿಗೆ ಬಹಳಷ್ಟು ತೊಂದರೆಗಳನ್ನ ಮಾಡಿದೆ. ಅದ್ರ ಜೊತೆಗೆ ಆ ಗಂಗಾ ಕಲ್ಯಾಣ ಭೂ ಖರೀದಿ ಯೋಜನೆ ಆಗಿರ್ಬೋದು, ಅಥವಾ ನೇರ ಸಾಲ ಯೋಜನೆ ಇರ್ಬೋದು, ಸ್ವಸಹಾಯ ಸಂಘದಲ್ಲಿ ಕೊಡತಕ್ಕಂತ ಆ ಒಂದು ಸಹಾಯಧನ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಕಣ್ಮರೆಯಾಗಿದೆ. ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ನೀಡಬೇಕು ಎಂಬ ಒಂದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳು ಶಿಕ್ಷಣಕ್ಕೆ ಸಂದರ್ಭ ಹೋಗುವಂತ ಸಂದರ್ಭದಲ್ಲಿ, ಉನ್ನತ ಶಿಕ್ಷಣ ಮಾಡುವ ಸಂದರ್ಭದಲ್ಲಿ ವಿದೇಶ ಸಾಲವನ್ನ ಕೊಡುವಂತದ್ದು ಆ ಸರ್ಕಾರ ಮಾಡಬೇಕಾಗಿದೆ. ಅದರ ಜೊತೆಗೆ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಪ್ರವೇಶವನ್ನ ನಿರಾಕರಣೆ ಮಾಡ್ತಾರೆ. ನಾನು ಹೇಳುವಂತದ್ದು ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪ್ರತಿಭಾನ್ವಿತ ಮಕ್ಕಳಿಗೆ ಆ ಒಂದು ಖಾಸಗಿ ಶಾಲೆಗಳಲ್ಲಿ ಕೂಡ ಉಚಿತವಾದ ಪ್ರವೇಶವನ್ನ ಕೊಡಬೇಕು ಎನ್ನುವಂತ ಒಂದು ಬೇಡಿಕೆ ಇದೆ. ಒಟ್ಟಿನಲ್ಲಿ ಬಹಳಷ್ಟು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ನಾವು ಇವತ್ತು ಒಂದು ಅಹೋರಾತ್ರ ಧರಣಿಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಬೆಳಿಗ್ಗಿನಿಂದ ನಾಳೆ ಸಂಜೆವರೆಗೆ ಇದು ಈ ಒಂದು ಪ್ರತಿಭಟನೆ ಮುಂದುವರಿತದೆ. ಇನ್ನಷ್ಟು ನಮ್ಮ ಜನರು ಬೇರೆ ಬೇರೆ ಕಡೆಯಿಂದ ಹೊರಟಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಬಂದು ಸೇರ್ಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಬಹಳ ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತಹ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಸಮಯದೊಳಗೆ ಇಡೀ ನಮ್ಮ ಈ ಒಂದು ಜಾಗ ಭರ್ತಿಯಾಗಿ ಎಲ್ಲ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಬಂಧುಗಳು ಸೇರುವವರಿದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಇದು ನಮ್ಮ ಬಹಳ ಶಾಂತಿಯುತವಾದಂತಹ ಹೋರಾಟ. ಈ ಒಂದು ಹೋರಾಟವನ್ನ ಅಥವಾ ಇದನ್ನ ಒಂದು ರೀತಿಯಾದ ಸರ್ಕಾರ ಮೊಂಡುತನವನ್ನ ಪ್ರದರ್ಶನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿಯ ಹೋರಾಟವನ್ನು ಮಾಡಬೇಕು ಅಂತ ನಾವೆಲ್ಲ ಅದ್ರ ಬಗ್ಗೆ ಚಿಂತನೆ ಮಾಡ್ತೇವೆ.
ಅಲೆಮಾರಿ ಅರೆ ಅಲೆಮಾರಿ ಒಕ್ಕೂಟದ ಗೌರವ ಸಲಹೆಗಾರರು ಬಿಎನ್ ನಾರಾಯಣ ಸ್ವಾಮಿ ಬೆಂಗಳೂರು, ಉಪಾಧ್ಯಕ್ಷ ಬಿಕೆ ನಾರಾಯಣ ಸ್ವಾಮಿ ಬೆಂಗಳೂರು, ರಾಮ್ಕುಮಾರ್ ಕೆವಿ ಚಿಕ್ಕಬಳ್ಳಾಪುರ, ಶಿವರಾಮ ರಘು ಬಳೆಗಾರ ಉತ್ತರ ಕನ್ನಡ, ಮಂಜುನಾಥ ಟಿ ಮೈಸೂರು, ಎಚ್ ಭೀಮಾರಾವ್ ವಾಸ್ಟರ್ ಮೈಸೂರು, ರಾಜೇಶ್ವರಿ ಬೈಲ್ ಪತ್ತಾರ ಬಳ್ಳಾರಿ, ಇತ್ಯಾದಿ ವಿವಿಧ ಜಿಲ್ಲೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ವಿಭಾಗದ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಜಿಲ್ಲೆಗಳ ಸಮಸ್ಯೆ, ಸಿಗಬೇಕಾದ ಸವಲತ್ತುಗಳ ಕುರಿತು ಬೇಡಿಕೆ ಮಂಡಿಸಿದರು.
ನಿಮಗೆಲ್ಲ ಸರ್ಕಾರದ ಯೋಜನೆಯನ್ನ ಸಿಎಂ ಅವರು ಅನುದಾನವನ್ನು ಕೊಟ್ಟರೆ ಅದನ್ನೆಲ್ಲ ಅನುಷ್ಠಾನಗೊಳಿಸುವಂಥ ಕಾರ್ಯಾಂಗದ ಅಧಿಕಾರಿಯಾಗಿ ನಮ್ಮ ಜಗದೀಶ್ ರವರು ಇರುವಂಥದ್ದು. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನು ತಟ್ಟಿ. ಗಂಗಾ ಕಲ್ಯಾಣ ಯೋಜನೆ ಆಗಿರಲಿ, ನೇರ ಸಾಲ ಆಗಿರಲಿ, ನೀವೇನೇ ಸರ್ಕಾರಕ್ಕೆ ಹಾಕಿದ್ದನ್ನು ಇವರೇ ಅದನ್ನು ಸ್ಯಾಂಕ್ಷನ್ ಮಾಡಿ ನಿಮಗೆ ಕೊಡುವಂಥದ್ದು. ನೀವು ಯಾರೂ ನೋಡಿರೋದಿಲ್ಲ. ಈಗ ನೋಡ್ಕೊಳ್ರಿ, ಇವರೇ ಜಗದೀಶ್ ಅಂತ ಆ ಜಂಟಿ ಆಯುಕ್ತರು, ನಮ್ಮ ಹಿಂದುಳಿದ ವರ್ಗಗಳ ಆಯೋಗದ ದೇವರಾಜ ಭವನದಲ್ಲಿ ಇರುವಂಥದ್ದು. ನೀವು ಯಾರೇ ಬಂದರು ಅಲ್ಲಿ ಗುಡಿಸ್ಲು ಹಾಕೊಳ್ಳೋಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹಳ ಜನ ಅದ್ರ ಮುಂದಿರೋದು ಹೊರಗಡೆ ತಳ್ಳಿದ್ರು. ಜಗದೀಶ್ ಅವರು ಈ ಜನಾಂಗದ, ಈ ಭಾಗದ ಜನಗಳು, ಅವರಿಗೋಸ್ಕರ ಈ ಇಲಾಖೆ ಇದೆ, ಇರಲಿ ಅಂತ ಡೈರಿಗಳನ್ನ ಸ್ವಲ್ಪ ದಿವಸ ಹಾಕಿಸಿ ಅವರಿಗೆ ನೆರವನ್ನ ಕೊಡೋದ್ರ ಮೂಲಕ ಆಶ್ರಯವನ್ನ ಮಾಡಿದ್ದಾರೆ. ನಿಮ್ದು ಏನೇ ಇರಲಿ, 2 ಎಕರೆ ನಾನು ಆಗ್ಲೇ ಮಾತಾಡ್ಬೇಕಾದ್ರೆ ಹೇಳಿದ್ನಲ್ಲ, ಈಗ ಸಾಹೇಬ್ರ ಗಮನಕ್ಕೆ ತಂದಿವಿ, ಒಂದು ಜಾರಿಗೆ ಒಂದು ಅರ್ಜಿಯನ್ನ ಕೊಡಿ ಸ್ವಾಮೀಜಿ ಅಂತ ಒಂದು ಮಾತನ್ನ ಹೇಳಿದ್ರು. ಈಗೇನು ಅರ್ಧ ಎಕರೆ 1 ಎಕರೆ ಇರೋರಿಗೆ ಗಂಗಾ ಕಲ್ಯಾಣ ಯೋಜನೆಯನ್ನ ಮಂಜೂರು ಮಾಡಿ ಅರೆ ಮಾರಿ ಅರೆ ಮಾರಿಗೆ ಅನ್ನುವಂಥದ್ದು, ಅದು ಅನುಷ್ಠಾನಕ್ಕೆ ತರುವಂಥದ್ದನ್ನ ನಾವು ಅರ್ಜಿ ಕೊಟ್ಟರೆ ನಮ್ಮ ರವೀಂದ್ರ ಶೆಟ್ಟಿ ಅವರು, ಪ್ರಕಾಶ್ ರವರು ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಮೂಲಕ ಅದನ್ನ ಅರ್ಜಿಯನ್ನ ಕೊಡ್ತೀವಿ ಅನ್ನುವಂಥದ್ದು.
ರವೀಂದ್ರ ಅಣ್ಣನವರಿಗೆ, ರವೀಂದ್ರ ಶೆಟ್ಟಿ ಅಣ್ಣನವರಿಗೆ.
ಒಕ್ಕೂಟದ ರಾಜ್ಯಾಧ್ಯಕ್ಷ ಪ್ರಕಾಶ್ ಎಂ ಬೆಂಗಳೂರು ಪ್ರಾಸ್ತಾವಿಕ ಮಾತನಾಡಿದರು. ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಕುಮಾರ್ ಉ ಚಿತ್ರದುರ್ಗ ಸ್ವಾಗತಿಸಿ ನಿರೂಪಿಸಿದರು. ಪ್ರತಿಭಟನಾ ಧರಣಿ ಸ್ಥಳಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಜಗದೀಶ್ ಕುಮಾರ್ರಿಗೆ ಒಕ್ಕೂಟದ ವತಿಯಿಂದ ತಮ್ಮ ಬೇಡಿಕೆಗಳ ಕುರಿತು ವಿವರ ನೀಡಿ ಮನವಿ ಒಪ್ಪಿಸಿದರು.
ನಿಮಗೆಲ್ಲ ಸರ್ಕಾರದ ಯೋಜನೆಯನ್ನ ಸಿಎಂ ಅವರು ಅನುದಾನವನ್ನು ಕೊಟ್ಟರೆ ಅದನ್ನೆಲ್ಲ ಅನುಷ್ಠಾನಗೊಳಿಸುವಂಥ ಕಾರ್ಯಾಂಗದ ಅಧಿಕಾರಿಯಾಗಿ ನಮ್ಮ ಜಗದೀಶ್ ರವರು ಇರುವಂಥದ್ದು. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನು ತಟ್ಟಿ. ಗಂಗಾ ಕಲ್ಯಾಣ ಯೋಜನೆ ಆಗಿರಲಿ, ನೇರ ಸಾಲ ಆಗಿರಲಿ, ನೀವೇನೇ ಸರ್ಕಾರಕ್ಕೆ ಹಾಕಿದ್ದನ್ನು ಇವರೇ ಅದನ್ನು ಸ್ಯಾಂಕ್ಷನ್ ಮಾಡಿ ನಿಮಗೆ ಕೊಡುವಂಥದ್ದು. ನೀವು ಯಾರೂ ನೋಡಿರೋದಿಲ್ಲ. ಈಗ ನೋಡ್ಕೊಳ್ರಿ, ಇವರೇ ಜಗದೀಶ್ ಅಂತ ಆ ಜಂಟಿ ಆಯುಕ್ತರು, ನಮ್ಮ ಹಿಂದುಳಿದ ವರ್ಗಗಳ ಆಯೋಗದ ದೇವರಾಜ ಭವನದಲ್ಲಿ ಇರುವಂಥದ್ದು. ನೀವು ಯಾರೇ ಬಂದರು ಅಲ್ಲಿ ಗುಡಿಸ್ಲು ಹಾಕೊಳ್ಳೋಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹಳ ಜನ ಅದ್ರ ಮುಂದಿರೋದು ಹೊರಗಡೆ ತಳ್ಳಿದ್ರು. ಜಗದೀಶ್ ಅವರು ಈ ಜನಾಂಗದ, ಈ ಭಾಗದ ಜನಗಳು, ಅವರಿಗೋಸ್ಕರ ಈ ಇಲಾಖೆ ಇದೆ, ಇರಲಿ ಅಂತ ಡೈರಿಗಳನ್ನ ಸ್ವಲ್ಪ ದಿವಸ ಹಾಕಿಸಿ ಅವರಿಗೆ ನೆರವನ್ನ ಕೊಡೋದ್ರ ಮೂಲಕ ಆಶ್ರಯವನ್ನ ಮಾಡಿದ್ದಾರೆ. ನಿಮ್ದು ಏನೇ ಇರಲಿ, 2 ಎಕರೆ ನಾನು ಆಗ್ಲೇ ಮಾತಾಡ್ಬೇಕಾದ್ರೆ ಹೇಳಿದ್ನಲ್ಲ, ಈಗ ಸಾಹೇಬ್ರ ಗಮನಕ್ಕೆ ತಂದಿವಿ, ಒಂದು ಜಾರಿಗೆ ಒಂದು ಅರ್ಜಿಯನ್ನ ಕೊಡಿ ಸ್ವಾಮೀಜಿ ಅಂತ ಒಂದು ಮಾತನ್ನ ಹೇಳಿದ್ರು. ಈಗೇನು ಅರ್ಧ ಎಕರೆ 1 ಎಕರೆ ಇರೋರಿಗೆ ಗಂಗಾ ಕಲ್ಯಾಣ ಯೋಜನೆಯನ್ನ ಮಂಜೂರು ಮಾಡಿ ಅರೆ ಅಲೆಮಾರಿ ಅರೆ ಅಲೆಮಾರಿಗೆ ಅನ್ನುವಂಥದ್ದು, ಅದು ಅನುಷ್ಠಾನಕ್ಕೆ ತರುವಂಥದ್ದನ್ನು ನಾವು ಅರ್ಜಿ ಕೊಟ್ಟರೆ ನಮ್ಮ ರವೀಂದ್ರ ಶೆಟ್ಟಿ ಅವರು, ಪ್ರಕಾಶ್ ರವರು ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಮೂಲಕ ಅದನ್ನ ಅರ್ಜಿಯನ್ನು ಕೊಡ್ತೀವಿ ಅನ್ನುವಂಥದ್ದು.
ರವೀಂದ್ರ ಅಣ್ಣನವರಿಗೆ, ರವೀಂದ್ರ ಶೆಟ್ಟಿ ಅಣ್ಣನವರಿಗೆ.
ಅಲೆಮಾರಿ ಅರೆ ಅಲೆಮಾರಿ ಜನಾಂಗಗಳಿಗೆ ಹಿಂದೆ 100 ಕೋಟಿಯಷ್ಟು ಅನುದಾನ ಇತ್ತು. ನಡುವೆ ಇದು ಕಡಿಮೆಯಾಗಿತ್ತು. ಈಗ ಮತ್ತೆ ಅದನ್ನು 100 ಕೋಟಿಗೆ ಏರಿಸಿದ್ದಾರೆ. ಅಲೆಮಾರಿ ಅರೆ ಅಲೆಮಾರಿ ಒಕ್ಕೂಟದ ಬೇಡಿಕೆಗಳಿಗೆ ಆದಷ್ಟು ಸ್ಪಂದಿಸುವಂತೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ, ಸಚಿವರಿಗೆ ಮನವರಿಕೆ ಮಾಡುತ್ತೇವೆ. ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಪಡುತ್ತೇವೆ. ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಮಕ್ಕಳು ವಿದ್ಯಾವಂತರಾಗಿ ಮುಂದೆ ಬರಬೇಕು ಎಂದು ಜಗದೀಶ್ ಕುಮಾರ್ ತಿಳಿಸಿದರು.
ಧನ್ಯವಾದ. ಪೂಜ್ಯ ವನ್ಕಲ್ ಮಠದ ಸ್ವಾಮೀಜಿಗಳಾದ ಬಸವರಾಜ ಸ್ವಾಮೀಜಿಯವರೇ, ರವೀಂದ್ರ ಶೆಟ್ಟಿ ಅವರೇ, ಪ್ರಕಾಶ್ ಅವರೇ, ಪ್ರತಾಪ್ ಕುಮಾರ್ ಅವರೇ, ಅಣ್ಣಪ್ಪ ಜಾಡರ್ ಅವರೇ, ನಾರಾಯಣ ಸ್ವಾಮಿ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ನನ್ನ ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವಂಥ ನನ್ನ ಅಲೆಮಾರಿ ಬಂಧುಗಳೇ, ನಾನು ಈ ಸಮುದಾಯಕ್ಕೆ ಸುಮಾರು ನಾನು 2017-18ರಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಹಿಂದಿನ ಸರ್ಕಾರಗಳಲ್ಲಿ 100 ಕೋಟಿ ಅನುದಾನ ಕೊಡ್ತಾ ಇದ್ರು. ಅಲೆಮಾರಿ ಸಮುದಾಯದ ಅಭಿವೃದ್ಧಿಗೆ 100 ಕೋಟಿ ಅನುದಾನ ಕೊಡೋರು. ಅವತ್ತು ನಾವು ಮಾಡ್ತಿದ್ದ ಕಾರ್ಯಕ್ರಮಗಳೇನೇನು ಅಂದರೆ, ಹಟ್ಟಿಗಳಲ್ಲಿ ಗೊಲ್ಲರಟ್ಟಿಗಳಿರ್ಬೋದು ಅಥವಾ ಅಲೆಮಾರಿ ಕಾಲೋನಿಗಳಿರ್ಬೋದು, ಅಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿಸುವಂಥದ್ದು, ಕುಡಿಯೋ ನೀರಿನ ವ್ಯವಸ್ಥೆ, ಕೃಷ್ಣ ಕುಟೀರ ಅಂತ ಮಾಡ್ತಾ ಇದ್ವಿ ಮುಂಚೆ, ಅದನ್ನು ಮಾಡ್ತಿದ್ವಿ. ಮತ್ತೆ ಹೌಸಿಂಗ್ ಸ್ಕೀಮು, ಮುಂಚೆ ಬೆಳ್ಳ ಬೆಳಕು ಅಂತ ಒಂದು ಕಾರ್ಯಕ್ರಮ ಇತ್ತು 2002-3 ಆ ಟೈಮಲ್ಲಿ. ನಾವು ಇಲಾಖೆಗೆ ಬಂದು ಹೊಸದದು. ಅವಾಗೆಲ್ಲ ಒಂದು ಮನೆಗೆ 20,000 ರೂಪಾಯಿ, 30,000 ರೂಪಾಯಿ ಕೊಡ್ತಿದ್ವಿ. ಅವಾಗ ಬೆಳ್ಳ ಬೆಳಕು ಕಾರ್ಯಕ್ರಮಗಳನ್ನ ನಾವು ಅಲೆಮಾರಿ ಕಾಲೋನಿಗಳಲ್ಲಿ ಮಾಡ್ತಿದ್ವಿ. ಅದು ಆಮೇಲೆ 1,20,000 ರೂಪಾಯಿ ಆಯಿತು ನಮ್ಮ ರೆಗ್ಯುಲರ್ ಹೌಸಿಂಗ್ ಸ್ಕೀಮ್ ಥರ. ಆ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಿದ್ವಿ. ನಂತರ ನಂತರ ಏನಾಯಿತು, ಅಧಿಕಾರಿಗಳ ಅಸಡ್ಡೇನೋ ಅಥವಾ ನಿರ್ಲಕ್ಷ್ಯನೇನೋ ಗೊತ್ತಾಗಲಿಲ್ಲ, ಅನುದಾನ ತುಂಬ ಕಡಿಮೆ ಆಗ್ಬಿಡ್ತು. ಅದು ಯಾವ್ಯಾವ ಕಾರಣಕ್ಕೆ ಅಂತ ನಾನು ಹೇಳೋದಕ್ಕೆ ಬರಲ್ಲ. ಅನುದಾನ ತುಂಬ ಕಡಿಮೆ ಆಯಿತು. ಸೊ ಬರೀ 2 ಕೋಟಿ ಅನುದಾನ ಇತ್ತು. ಈಗ ನಿಮ್ಮೆಲ್ಲರ ಹೋರಾಟದ ಫಲವಾಗಿ ಮತ್ತೆ 100 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಮತ್ತೆ ಹಳೆ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಇದ್ರ ಜೊತೆಗೆ ಅಲೆಮಾರಿ ನಿಗಮಕ್ಕೆ ಏನು ಸ್ವಾಮೀಜಿ ಅವರು ಗಂಗಾ ಕಲ್ಯಾಣ ಎಲ್ಲ ಹೇಳ್ತಾ ಇದ್ರಲ್ಲ, ಹಿಂದೆ ಎಲ್ಲ 8 ಕೋಟಿ 10 ಕೋಟಿ ಕೊಡ್ತಾ ಇದ್ರು, ಈ ಸಲ 15 ಕೋಟಿ ಕೊಟ್ಟಿದ್ದಾರೆ. ಆಮೇಲೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ 17.5 ಕೋಟಿ ಕೊಟ್ಟಿದ್ದಾರೆ. 17.5 ಕೋಟಿ ಅನ್ಸುತ್ತೆ, 17.5 18 ಅಂತ ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದು ಅಷ್ಟು ಕೊಟ್ಟಿದ್ದಾರೆ. ಅದರಿಂದ ಈ ಸಲ ಅಲೆಮಾರಿ ಸಮುದಾಯದ ಅಭಿವೃದ್ಧಿಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಯಾವಾಗಲೂ ನನ್ನ ಮೋಟೋ ಏನು ಅಂದರೆ, ಹಿಂದುಳಿದ ವರ್ಗಗಳ ಸಮುದಾಯ ಉದ್ಧಾರ ಆಗಬೇಕು ಅಂದ್ರೆ ಫಸ್ಟು ಕ್ಯಾಟಗರಿ 1, ಅದರಲ್ಲೂ ಅಲೆಮಾರಿ ಸಮುದಾಯ ಉದ್ಧಾರ ಆಗಬೇಕು. ನಾವು ನಮ್ಮ ಟಾರ್ಗೆಟ್ ಗ್ರೂಪ್ ಯಾವಾಗಲೂ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ನಮ್ಮ ನಮ್ಮ ಹೈಯರ್ ಆಫೀಸರ್ಸ್ಗೂ ಹೇಳ್ತಾ ಇರ್ತೀನಿ, ಅಲೆಮಾರಿ ಸಮುದಾಯದವರು ಅಪ್ಲಿಫ್ಟ್ ಆದರೆ, ಅವರು ಎಜುಕೇಷನಲ್ಲಿ ಅವರ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರೆದ್ರೆ ಎಲ್ಲ ಹಿಂದುಳಿದ ವರ್ಗಗಳು ಮುಂದುವರಿತಾರೆ. ಸೊ ನೀವು ಸುಮಾರು ಮನವಿಗಳನ್ನ ಕೊಟ್ಟಿದ್ದೀರಿ, ಆ ಮನವಿಗಳನ್ನ ಅಷ್ಟು ಪರಿಶೀಲನೆ ಮಾಡ್ತೀವಿ. ಅದನ್ನ ಎಷ್ಟನ್ನ ಈ ವರ್ಷ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು ಮಾಡ್ಕೊತೀನಿ. ನಿಮ್ಮಿಂದನೂ ಸಹ ರಿಕ್ವಿಷನ್ನ ತಗೊಂಡು ಸರ್ಕಾರಕ್ಕೆ ಅದನ್ನು ಸಹ ನಾನು ಸಬ್ಮಿಟ್ ಮಾಡ್ತೀನಿ. ಅಷ್ಟನ್ನು ಮಾಡ್ಕೊತೀವಿ. ಜೊತೆಗೆ ಈ ವರ್ಷ 4 ಮತ್ತೆ ಅಲೆಮಾರಿ ಮೊರಾರ್ಜಿ ಶಾಲೆಗಳಾಗ್ತಾ ಇದೆ, 4 ಡಿವಿಷನ್ಗಳಲ್ಲಿ. ಸೊ ಅಲ್ಲಿ 75% ಅಲೆಮಾರಿ ಮಕ್ಕಳುಗಳಿಗೆ ಪ್ರವೇಶ ಕೊಡ್ತೀವಿ. ನಮ್ಮ ಉದ್ದೇಶ, ನಿಮ್ಮ ಲೀಡರ್ಸ್ ಬರೋರು ನಮ್ಮ ಆಫೀಸ್ಗೆ, ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ಆಶ್ರಮ ಅಲೆಮಾರಿ ಮೊರಾರ್ಜಿ ಶಾಲೆ ಆಗಬೇಕು ಅಂತ ನಮ್ಮ ಆಸೆಗಳು. ಇವಾಗ ಏನಾಗುತ್ತೆ ಅಂದ್ರೆ, ಮಗುನ 1ನೇ ಕ್ಲಾಸಿಂದ ನಾವು ಗೌರ್ಮೆಂಟ್ ಶಾಲೆಗಳಿಗೆ ಸೇರಿಸ್ಕೊಂಡ್ರೆ, ಅಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಸೇರಿಸ್ಕೊಂಡ್ರೆ ತಂದೆ ತಾಯಿಗಳ ಜೊತೆ ಬೆಳೆಯಲ್ಲ, ಒಂದಿಷ್ಟು ಅದೇ ವಾತಾವರಣದಲ್ಲಿ ಬೆಳೀತಾರೆ. ಇಲ್ಲ ಅಂದ್ರೆ ನೀವು ನಿಮ್ಮ ಅಲ್ಲಂಡೆಗಳಿಗೆ ಆ ಮಕ್ಕಳನ್ನ ಕರ್ಕೊಂಡು ಹೋಗಿ ಅವ್ರು ಓದೋದಕ್ಕೆ ಒಳ್ಳೆ ಅವಕಾಶ ಮಾಡ್ಕೊಡಲ್ಲ. ಇವತ್ತು ನಮ್ಮ ಆಶ್ರಮ ಶಾಲೆಯಲ್ಲಿ ಬೆಳೀತಿರೋ ಮಕ್ಕಳು, ಮೊರಾರ್ಜಿ ಶಾಲೆಯಲ್ಲಿ ಬೆಳೀತಿರೋ ಮಕ್ಕಳು ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ ಜಾಯ್ನ್ ಆಗಿದ್ದಾರೆ, ಮೆಡಿಕಲ್ ಕೋರ್ಸ್ಗಳಿಗೆ ಜಾಯ್ನ್ ಆಗಿದ್ದಾರೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ಎಲ್ಲಿ ನೀವು ನಿಮ್ಮ ಮನೆ ಪಕ್ಕದಲ್ಲಿ ಇಟ್ಕೊಂತೀರಿ, ನಿಮ್ಮದೇ ಕೆಲಸ ಕಾರ್ಯಗಳಿಗೆ ಬಳಸ್ಕೊಂತೀರಿ ಅವ್ರನ್ನ. ಯಾಕಂದ್ರೆ ನಾನು ರೈತರ ಮಗನೇ, ನಾವೆಲ್ಲ ಬರ್ಬೇಕಾದ್ರೆ ಬೆಳಿಗ್ಗೆ ಏನೇನು ಕೆಲಸ ಮಾಡ್ಕೊಂಡ್ ಬರ್ಬೇಕಿತ್ತು ಅವೆಲ್ಲ ಮುಗಿಸ್ಕೊಂಡೇ ಶಾಲೆಗೆ ಬರ್ತಿದ್ವಿ. ಅದರಿಂದ ನಮ್ಮ ಥರನೇ ಮಾಡಕ್ ಹೋಗ್ಬೇಡಿ. ಈಗೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇದೆ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಆಫೀಸರ್ಸಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಪೊಲಿಟಿಷಿಯನ್ಸ್ ರಿಕ್ವೆಸ್ಟ್ ಮಾಡಿಕೊಂಡು ಸಾಧ್ಯವಾದಷ್ಟು ನಿಮ್ಮ ಮಕ್ಕಳುಗಳನ್ನ ಮೊರಾರ್ಜಿ ಶಾಲೆಗಳಿಗೆ ಸೇರಿಸ್ಕೊಳ್ಳಿ. ಅದನ್ನ ಮಾಡಬೇಕಾಗುತ್ತೆ ಸ್ವಾಮೀಜಿ. ಬಟ್ ಅದೇನಾಗುತ್ತೆ ಅಂದ್ರೆ ಪಾಪ್ಯುಲೇಷನ್ ವೈಸ್ ಹೋದಾಗ ಯಾವ್ದಾರ ಒಂದು ಮಾನದಂಡ ಬೇಕೇ ಬೇಕಾಗುತ್ತೆ. ಯಾಕೆಂದ್ರೆ ಲಕ್ಷಾಂತರ ಮಕ್ಕಳುಗಳಿರ್ತಾರೆ ಎಲ್ಲ ಸಮುದಾಯದವ್ರು ಸೇರಿಸಿ. ನಮ್ಮಲ್ಲಿ ಇರೋ ಸಂಖ್ಯೆಗಳು, ಶಾಲೆಗಳ ಸಂಖ್ಯೆಗಳು ಕಡಿಮೆ ಇದಾವೆ. ಅವಾಗ ಯಾವ್ದಾರ ಒಂದು ಮಾನದಂಡ ಇಟ್ಕೊಂಡು ಮಾಡ್ಲೇಬೇಕಾಗತ್ತೆ ನಾವು. ಸೊ ಮುಂದಿನ ದಿನಗಳಲ್ಲಿ ಮಾಡ್ಕೋಬಹುದು ಅದನ್ನ. ನನಗೇನು ಅಂದ್ರೆ ಪ್ರತಿಯೊಬ್ಬರು ಅಷ್ಟೇ ಮಕ್ಕಳುಗಳಿಗೆ ಎಜುಕೇಶನ್ ವೆರಿ ಇಂಪಾರ್ಟೆಂಟ್. ನಿಮ್ದು ಎಷ್ಟೇ ಕಷ್ಟ ಆಗಲಿ, ನೀವು ಕೂಲಿನಾರ ಮಾಡಿ, ಎಲ್ಲಾರ ಹೋಗಿ ರಾಜಕೀಯನಾರ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳುಗಳನ್ನ ನಿಮ್ಮ ಜೊತೆ ಅಂಟಿಸ್ಕೋಬೇಡಿ. ಫಸ್ಟ್ ಎಜುಕೇಶನ್ ಕೊಡಿಸಿ. ಅವನೊಂದು ಡಿಗ್ರಿ ಮಾಡ್ಕೊಂಡಾದ್ಮೇಲೆ ಅವ್ನ ಬುದ್ಧಿವಂತಿಕೆ ಅವನಿಗೆ ಬರುತ್ತೆ, ಅವನು ಆಮೇಲೆ ಜಾಬಿಗೆ ಸೇರ್ತಾನೆ. ಆಯ್ತಲ್ವಾ? ಅಷ್ಟನ್ನ ಹೇಳ್ತಾ ನೀವೇನು ಮನವಿಗಳನ್ನ ಕೊಟ್ಟಿದ್ದೀರಿ, ಆ ಮನವಿನ ನಾನು ಪ್ರಾಮಾಣಿಕವಾಗಿ ನಮ್ಮ ಹೈಯರ್ ಅಧಿಕಾರಿಗಳಿಗೆ ಮತ್ತೆ ಮಾನ್ಯ ಸಚಿವರಿಗೆ ನಾನು ಅದನ್ನು ತಲುಪಿಸಿ ಇವನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಫೀ ರಿಇಂಬರ್ಸ್ಮೆಂಟ್ ಅಂತ, ಶುಲ್ಕ ಮರುಪಾವತಿ ಅಂತ ಒಂದು ಸ್ಕೀಮ್ ಇತ್ತು. 2013 ನಂತರ ಏನು ಮಾಡಿದ್ರು, ಅದನ್ನ ಕೆಟಗರಿ 1 ಅಲ್ಲಿರುವಂಥ ಎಲ್ಲ ಮಕ್ಕಳಿಗೆ, ಅಲೆಮಾರಿ ಅಂತಲ್ಲ, ಕೆಟಗರಿ 1 ಅಲ್ಲಿರುವಂಥ ಎಲ್ಲ ಮಕ್ಕಳುಗಳಿಗೆ ಸಂಪೂರ್ಣ ವಿನಾಯಿತಿ ಇತ್ತು. ಅದನ್ನ ತೆಗೆದ್ಬಿಟ್ಟು ಬರೀ 5 ಫೀಸ್ಗಳು ಮಾತ್ರ ವಿನಾಯಿತಿ ಅಂತ ಮಾಡಿದ್ರು. ಈಗ ಇನ್ನೂ ಅದನ್ನ ಮಾಡಿಫಿಕೇಶನ್ ಮಾಡಿದ್ದಾರೆ. ಅದೊಂದು ರಿಕ್ವಿಷನ್ ಕೊಡಿ, ಅದನ್ನ ಟ್ರೈ ಮಾಡೋಣ.
ಅದನ್ನ ಸರ್ಕಾರ ತುಂಬಾನೇ ಸೀರಿಯಸ್ ಆಗಿ ತಗೊಂಡು ಅದನ್ನ ಸ್ಟಾಪ್ ಮಾಡ್ತು. ಅದನ್ನ ಮಾಡಿದ್ರೆ ಅಲ್ವಾ ಹೆಣ್ಮಕ್ಳನ್ನ ಕಳ್ಸೋದು? ನಮ್ಮ ಗೊಲ್ರಟ್ಟಿಗಳಲ್ಲಿ ಹೆಣ್ಮಕ್ಳನ್ನ ಅದಕ್ಕೆ ಕಳ್ಸೋದೇ ಅದನ್ನ ಮಾಡಿದ್ರೆ. ಅದನ್ನ ನೀವು ಸಮುದಾಯದವ್ರು ಮಾಡ್ಬೇಕು. ಎಸ್ಪೆಷಲಿ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಹಿರಿಯರೇನಿದ್ದಾರೆ ಇವತ್ತಿನ ನಮ್ಮಲ್ಲಿ ಚಿತ್ರದುರ್ಗ ಟೌನಲ್ಲಿ 4 ಗರ್ಲ್ಸ್ ಹಾಸ್ಟೆಲ್ ಇದಾವೆ. ಹೋದ್ರೆ ಹೆಣ್ಮಕ್ಳುಗಳು ಅವ್ರ ಊರಿಗೆ ಹೋಗಿ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾರೆ, ಜಾಗೃತಿನ ಮೂಡಿಸ್ತಾರೆ. ಇದು ಹೆಣ್ಮಕ್ಳ ಜೊತೆಯಿಂದನೂ ಆಗ್ಬೇಕು. ಮನೆಯಲ್ಲಿ ನಿಮ್ಮ ಗುಡಿಗೌಡ್ರು ಇದಾರಲ್ಲ, ಗುಡಿಗೌಡ್ರುಗಳು, ಗೌಡ ಪೂಜಾರಿ, ಅವ್ರುಗಳಿಗೆ ನೀವು ಟೈಟ್ ಮಾಡಬೇಕು. ಅವ್ರು ಟೈಟ್ ಮಾಡಿದ್ರೆ ಇದಾಗುತ್ತೆ. ಇವತ್ತು ಆಫೀಸರ್ಸ್ ಇದ್ದಾರೆ, ಸಿಟಿನಲ್ಲೆಲ್ಲ ಬಂದಿದ್ದಾರೆ, ನಿಮ್ಮ ಗೊಲ್ಲ ಸಮುದಾಯದವರು ಆಫೀಸರ್ಸ್, ಅವ್ರು ಯಾವ ಇದ್ರಲ್ಲಿ ಮಲಗಿಸ್ತಾರೆ ಅವ್ರ ಹೆಣ್ಮಕ್ಳನ್ನ? ಯಾರು ಮಲಗಿಸಲ್ಲ, ಆಯ್ತಲ್ಲ? ನಿಮ್ಗೇನ್ ಬಂದಿದೆ ಅದು? ಯಾವ ದೇವರು ಏನು ಬೇಜಾರು ಮಾಡ್ಕೊಳಲ್ಲ. ನಿಮ್ಮ ಹೆಣ್ಮಕ್ಳು ಹಾಳಾದ್ರೆ ನಿಮ್ ಕುಟುಂಬ ಹಾಳಾಗುತ್ತೆ. ಯಾರೇನು ಬರಲ್ಲ, ಯಾವ ಗುಡಿಗೌಡನು ಬರಲ್ಲ, ಏನು ಬರಲ್ಲ. ಆಯ್ತು, ನಮ್ಮ ರಿಚುವಲ್ಸ್ನ ಗೌರವಿಸೋಣ ನಾವು. ನಮ್ಮ ಹಿಂದಿನವ್ರು ಮಾಡ್ಕೊಂಡ್ ಬಂದ್ರೆ ಗೌರವಿಸೋಣ, ಒಂದ್ ಲಿಮಿಟಿಗೆ ಗೌರವಿಸ್ಬೇಕು ಅದನ್ನು. ನಮ್ಮ ಹೆಣ್ಮಕ್ಳುಗಳನ್ನ ಋತುಮತಿ ಆದಾಗ ಹೊರಗಡೆ ಹಾಕೋದು ಅಥವಾ ಡೆಲಿವರಿ ಟೈಮಲ್ಲಿ ಹೊರಗಡೆ ಹಾಕೋದು, ಅವತ್ತಿನ ಕಾಲ ಹೋಯ್ತದು, ಆಯ್ತಾ?
ಇವಾಗ ಪ್ರಾಣಿಗಳು ಅಟ್ಯಾಕ್ ಮಾಡ್ತಾರೆ, ಅತ್ಯಾಚಾರಿಗಳು ಅಟ್ಯಾಕ್ ಮಾಡ್ತಾರೆ, ಸಾವಾಗ್ತೈತೆ, ಮಹಿಳೆ ಮತ್ತು ಮಕ್ಕಳ ಸಾವಾಗ್ತೈತೆ.
ಅದನ್ನ ಎಲ್ಲ ನಮ್ಮ ಹೆಣ್ಮಕ್ಳು ಅದನ್ನ ತಿಳ್ಕೊಬೇಕಮ್ಮ.
ಸಹ ನೆಲಮೂಲದ ಸಂಸ್ಕೃತಿಯಿಂದ ಮೇಲ್ಬಂದು ಕಷ್ಟಪಟ್ಟು ಅಧ್ಯಯನ ಮಾಡಿ ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತದ್ದು. ಮಾರುತಿ ಅವರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ ಸ್ವಾಗತ ಸುಸ್ವಾಗತ. ಮತ್ತು ಈ ಕಾರ್ಯಕ್ರಮಕ್ಕೆ ಇದ್ರದ್ದೆಲ್ಲ ಭದ್ರತೆಯ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿರುವಂತದ್ದು, ಬಹಳ ಅದ್ಭುತವಾಗಿ ಭದ್ರತೆಯನ್ನ ನೀಡಿರುವಂತದ್ದು ಮಹಾದೇವ ಸರ್ ಅವರು ಮತ್ತು ನಮ್ಮ ಮಾರುತಿ ಅವರು ಜವಾಬ್ದಾರಿಯನ್ನ ತೆಗೆದು ನಿಮಗೆಲ್ಲರಿಗೂ ಇಲ್ಲಿ ಪ್ರೊಟೆಕ್ಷನ್ ಕೊಡೋದ್ರ ಮೂಲಕ ಅದರ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಳೆಯನ್ನ ತಟ್ಟೋದ್ರ ಮೂಲಕ ಕೃತಜ್ಞತೆಯನ್ನ ಅರ್ಪಿಸ್ತಾ ಇದ್ದೀನಿ.